ದಯವಿಟ್ಟು ಎಲ್ರಿಗೂ ಹೆಣ್ಣು ಮಕ್ಕಳು ಎಲ್ರಿಗೂ ಕೈ ಮುಗಿದು ಕೇಳ್ಕೊಳ್ತೀನಿ, ಈ ಥರ ಯಾರೂ ಮಾಡಬೇಡಿ, ಯಾರೂ ಮಾಡಬೇಡಿ ನೀವು. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವಾಗ ಹೆಣ್ಣು ಎರಡಕ್ಷರ, ಹೆಣ್ಣು ಮಾಯೆ ಅಂತಾರೆ. ಎರಡಕ್ಷರ ಹೆಣ್ಣಲ್ಲಿ ಯಾವುದಿರುತ್ತೆ, ಒಬ್ಬರು ಒಳ್ಳೆಯವ್ರು ಇರ್ತಾರೆ, ಒಬ್ರು ಕೆಟ್ಟೋರು ಇರ್ತಾರೆ. ಅಮ್ಮ ಹೇಗಿದ್ದಾಳೆ, ಹೆಂಡತಿ ಹೇಗಿದ್ದಾಳೆ ಅನ್ನೋದೇ ಇದೊಂದು ಸ್ಟೋರಿ. ಬನ್ನಿ ನೋಡೋಣ, ಬನ್ನಿ ಏನು ಸ್ಟೋರಿ ಅಂತ ಹೇಳ್ತೀನಿ ಮುಂದಕ್ಕೆ. ದಯವಿಟ್ಟು ಎಲ್ರಿಗೂ ಹೆಣ್ಣು ಮಕ್ಕಳು ಎಲ್ರಿಗೂ ಕೈ ಮುಗಿದು ಕೇಳ್ಕೊಳ್ತೀನಿ, ಈ ಥರ ಯಾರೂ ಮಾಡಬೇಡಿ, ಯಾರೂ ಮಾಡಬೇಡಿ ನೀವು. ಹೆಂಡ್ತಿ ಆಗಿರೋರು ಇಲ್ಲ ಮಕ್ಕಳಾಗಿರೋರು, ಹೆಣ್ಮಕ್ಳಿಗೆ ಪ್ರತಿಯೊಬ್ಬರು ಹೆಣ್ಮಕ್ಳಿಗೂ ನಾನು ಹೇಳ್ತಾ ಇದ್ದೀನಿ. ನಾನು ಮುಂದೆ ಹೇಳ್ತೀನಲ್ಲ ಕಥೆಯಲ್ಲಿ, ಕತೆ ಫುಲ್ ಕೇಳಿಸ್ಕೊಳ್ಳಿ, ಈ ಥರ ಮಾಡಬೇಡಿ. ನಾನು ಈ ಕತೆನ ಕಟ್ಟು ಕತೆ ಅಂತ ನಂಬ್ಕೊಂಬೇಡಿ. ನನಗೆ ಇನ್ಸ್ಟಾಗ್ರಾಮಲ್ಲಿ ಇಪ್ಪತ್ತೆರಡು ಇಪ್ಪತ್ತ್ಮೂರು ಕತೆ ಬಂದಿದೆ, ನನ್ನ ಕತೆ ಹೇಳಿ ನನ್ನ ಕತೆ ಹೇಳಿ ಅಂತ. ಈ ಕತೆ ಸ್ವಲ್ಪ ಅರ್ಜೆಂಟ್ ಇತ್ತು, ಬೇರೆ ಕತೆ ಎಲ್ಲ ಸಂಸಾರದ ಸ್ಟೋರಿ, ಹಾಗಾಗಿ ಈ ಕತೆ ಅರ್ಜೆಂಟ್ ಇತ್ತು ಅಂತ ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ಯಾವುದೇ ಹೆಣ್ಮಗು ಆಗಲಿ ಈ ಥರ ಮಾಡಬೇಡಿ. ಬನ್ನಿ ಇವಾಗ ಕತೆ ಹೇಗೆ ಅಂತ ನೋಡೋಣ ಬನ್ನಿ. ಈಗ ಒಂದು ಸುಂದರವಾಗಿರೋದು ಒಂದು ಪುಟ್ಟು ಅವರ ಇದೇ ಥರ ಬರೆದಿದ್ದಾರೆ, ಇದೇ ಥರ ಹೇಳು ಅಂತ ಹೇಳಿದ್ರು. ನೀವು ಏನೂ ಸೇರಿಸ್ಬೇಡಿ ಮತ್ತು ಏನೂ ಬಿಡಬೇಡಿ, ಇದೇ ಥರ ಹೇಳಿ ಅಂತ ನನಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ನಾನು ಇದೇ ಥರ ಹೇಳ್ತಾ ಇದ್ದೀನಿ. ಅವ್ರ ಹೆಸರು ಹೇಳ್ಬಾರ್ದು ಅಂತ ಹೇಳಿದ್ದಾರೆ, ಯಾರ ಹೆಸರು ನಾನು ಇಲ್ಲಿ ಹೇಳ್ತಾ ಇಲ್ಲ. ಅವ್ರದ್ದೊಂದು ಪುಟ್ಟು ಮುದ್ದಾದ ಸಂಸಾರ ಅಂತೆ. ತುಂಬ ಗಂಡಂಗೆ ಹೆಂಡ್ತಿ ಅಂದರೆ ಇಷ್ಟ, ಹೆಂಡ್ತಿಗೆ ಗಂಡ ಅಂದರೆ ಇಷ್ಟ ಅಂತೆ. ಅಷ್ಟು ಪ್ರೀತಿಯಾಗಿ ಅಷ್ಟು ಚೆನ್ನಾಗಿದ್ರಂತೆ. ಮದುವೆ ಆಯಿತು, ಅರೇಂಜ್ ಮ್ಯಾರೇಜ್, ಲವ್ ಮ್ಯಾರೇಜ್ ಅಲ್ಲ, ಅರೇಂಜ್ ಮ್ಯಾರೇಜೇ ಅಂತೆ. ಮದುವೆ ಆಗಿದ್ದ ಕೂಡಲೇ ಪ್ರೆಗ್ನೆಂಟ್ ಆಗ್ತಾರಂತೆ ಹೆಣ್ಣು. ಪ್ರೆಗ್ನೆಂಟ್ ಆಗಿದ ತಕ್ಷಣ ಅವರೇನೆ ಅವರು ದುರ್ಗಾ ಪರಮೇಶ್ವರಿ ದೇವ್ರನ್ನ ನಂಬಿರೋದಂತೆ ಗಂಡ ಹೆಂಡತಿ ಇಬ್ರು. ನಮ್ಮನೆಗೆ ದುರ್ಗನೇ ಬರಬೇಕು, ಲಕ್ಷ್ಮಿನೇ ಬರಬೇಕು, ಯಾಕಂದರೆ ನಾವು ಕನ್ಯಾದಾನ ಮಾಡಬೇಕು, ಇಬ್ಬರು ಕೂತ್ಕೊಂಡು ಕನ್ಯಾದಾನ ಮಾಡಬೇಕು ನಾವು, ನಮಗೆ ಗಂಡು ಮಗು ಬೇಡ, ಅವರು ಒಂದೇ ಮಗು ಸಾಕು ಅಂತ ಡಿಸೈಡ್ ಮಾಡ್ಕೊಂಡಿದ್ರಂತೆ. ಅದಕ್ಕೆ ನಮ್ಗೆ ಹೆಣ್ಮಗುನೇ ಬೇಕು, ನಾವು ಕನ್ಯಾದಾನ ಮಾಡ್ಬೇಕು ಆ ಮಗುಗೆ, ಗಂಡು ಮಗು ಆದರೆ ನಮ್ಗೆ ಆಗಲ್ಲ ಅಂತ ಬೆಳಗ್ಗೆ ಎದ್ದಿದ ತಕ್ಷಣ ದೇವ್ರ ಹತ್ರ ಕೇಳ್ಕೊಳ್ಳೋದಂತೆ, ನನಗೆ ಹೆಣ್ಮಗು ಕೊಡು ಅಂತ. ರಾತ್ರಿ ಮಲ್ಕೊಳ್ಳೋಕೆ ಕೇಳ್ಕೊಳ್ಳೋದಂತೆ, ನಮ್ಗೆ ಹೆಣ್ಮಗು ಕೊಡು ಅಂತ. ಗಂಡ ಹೆಂಡತಿ ಇಬ್ರು ಅಷ್ಟು ದುರ್ಗಾ ಪರಮೇಶ್ವರಿ ದೇವ್ರಿಗೆ ನಂಬಿಟ್ಟಿದ್ರಂತೆ ಅವರು. ಕೊನೆಗೆ ಇದಾಯ್ತಂತೆ, ಡಿಲ್ವರಿ ಆಯಿತು, ಹೆಣ್ಮಗುನೇ ಹುಡ್ತು, ಲಕ್ಷ್ಮಿನೇ ಬಂದರು ಅವ್ರ ಮನೆಗೆ. ತುಂಬ ಅಂದರೆ ತುಂಬ ಖುಷಿಯಂತೆ. ಅಂದರೆ ಆಸ್ತಿ ಎಲ್ಲ ಇನ್ನೂ ಭಾಗ ಆಗಿಲ್ಲ ಆ ಗಂಡಸ್ಗೆ, ಮಗು ಹುಡ್ತಲ್ಲ, ಅವ್ರ ಅಪ್ಪನಿಗಿನ್ನೂ ಆಸ್ತಿ ಭಾಗ ಮಾಡಿಕೊಟ್ಟಿಲ್ಲ, ಅವ್ರ ಅಮ್ಮನ ಹೆಸರಲ್ಲೇ ಇದೆ, ಅಪ್ಪ ಇಲ್ಲ, ಅಮ್ಮನ ಹೆಸರಲ್ಲೇ ಇದೆ ಆಸ್ತಿ ಎಲ್ಲ. ಕೊನೆಗೆ ಇವ್ರು ಏನು ಮಾಡಿದ್ದಾರೆ, ಮಗು ಹುಡ್ತು, ಮಗುನ ಚೆನ್ನಾಗಿ ಮುದ್ದಾಗಿ ಬೆಳೆಸಿದ್ರು, ಸಾಕಿದ್ರು. ಮಗುಗೆ ಒಂದು ಒಂದೂವರೆ ವರ್ಷ ಇರಬೇಕಾದ್ರೆ ಆ ಅಮ್ಮನಿಗೆ, ಮಗು ಅಮ್ಮನಿಗೆ ಮಗು ಅಮ್ಮನಿಗೆ ತಿನ್ನೋಕ್ಕಾಗ್ತಾ ಇರ್ಲಿಲ್ವಂತೆ, ಏನೂ ತಿನ್ನೋಕ್ಕಾಗ್ತಾ ಇಲ್ಲ, ಗಂಟ್ಲು ನೋವು ಗಂಟ್ಲು ನೋವು ಅಂತ ಹೇಳ್ತಾ ಇದ್ರಂತೆ. ಇವ್ರು ಹೇಳ್ತಿದ್ರಂತೆ, ಬನ್ನಿ ಬಾ ಹೋಗಿ ತೋರ್ಸೋಣ ಹೋಗಿ ತೋರ್ಸೋಣ ಬಾ ಅಂತ ಕರೆದ್ರೆ, ಇಲ್ಲಪ್ಪ ಸುಮ್ಮನೆ ಗಂಟ್ಲು ನೋವು, ಕೆಮ್ಮು ನೆಗಡಿ ಅಲ್ವಾ, ಗಂಟ್ಲು ನೋವು ಗಂಟ್ಲು ನೋವು ಅನ್ನೋದಂತೆ ಏನೋ ಕಷಾಯ ಮಾಡ್ಕೊಂಡು ಕುಡಿಯೋದಂತೆ. ಮನೆ ಹತ್ರ ಇರೋ ಪಂಡಿತರು, ಹಳ್ಳೀಲಿ ಇರೋದು ಮನೆ ಹತ್ರ ಪಂಡಿತರು. ಏನಕ್ಕೆ ಆ ಹೆಂಗಸು ಹೋಗ್ತಾ ಇರಲಿಲ್ಲ ಡಾಕ್ಟ್ರ್ ಹತ್ರ ಅಂದರೆ, ಮನೇಲಿ ತುಂಬ ಕಷ್ಟ ಇತ್ತಂತೆ. ಕಷ್ಟ ಅಂದರೆ ಕಡು ಬಡತನ ಅಲ್ಲ, ಮಧ್ಯಮ. ಯಾಕಂದರೆ ಇದ್ದಿದ್ದೆಲ್ಲ ಆ ಮಗುಗೆ, ಮಗುಗೆ ದಿನ ಒಂದೊಂದು ಅಲಂಕಾರ ಅಂತೆ. ಆ ಅಪ್ಪ, ಮಗು ಅಪ್ಪ, ನನ್ಗೆ ಇವತ್ತು ಈ ಫ್ರಾಕ್ ಚೆನ್ನಾಗಿತ್ತು ಆ ಮಗುಗೆ ಅಕ್ಕ ಅಂತ, ಏನು ಗಂಡ ಹೆಂಡತಿ ಆ ಮಗುಗೆ ಅಲಂಕಾರ ಮಾಡೋದಂತೆ, ಲಕ್ಷ್ಮೀ ಥರ ಅಂತೆ. ನನಗೆ ಫೋಟೋ ಕಳಿಸಿದ್ದಾರೆ ಮಗುದು, ಲಕ್ಷ್ಮೀನೇ ಆ ಮಗು. ಆ ಮಗುಗೆ ಅಲಂಕಾರ ಮಾಡೋದಂತೆ, ದಿನಕ್ಕೊಂದೊಂದು ಅಲಂಕಾರ. ಪೇಟೆಯಿಂದ, ಪೇಟೆ ಅಂದರೆ ಸಂತೆ, ಸಂತೆಲಿ ಹೋಗೋದಂತೆ, ಏನೋ ಒಂದು ಸರ ತರೋದಂತೆ, ಆ ಸರ ಹಾಕೋದಂತೆ ಆ ಮಗುಗೆ. ಹೀಗೆ ತುಂಬ ಮಗುನ ಅಷ್ಟು ಚೆನ್ನಾಗಿ ಬೆಳೆಸ್ತಾ ಇದ್ರಂತೆ. ಆ ಮಗುನ ಒಂಚೂರು ಏನಾದರೂ ಗಲೀಜಾಗಿ ಇಟ್ಟಿದ್ರೆ ಗಂಡ ಹೆಂಡ್ತಿಗೆ ಬೈತಿದ್ರಂತೆ, ಮಗುನೇನು ಇಷ್ಟು ಗಲೀಜಾಗಿ ಇಟ್ಟಿದ್ಯಾ ನೀನು ಅಂತ. ಅದಕ್ಕೆ ಜಗಳ ಆಗೋದಂತೆ ಮಗು ವಿಷಯದಲ್ಲೇ ಸಣ್ಣ ಪುಟ್ಟ ಇಬ್ರಿಗೂ ಜಗಳ ಆಗ್ತಿತ್ತಂತೆ. ಅಷ್ಟೂ ಚೆನ್ನಾಗಿ ಮಗುನ ನೋಡ್ಕೊಳ್ತಾ ಇದ್ರಂತೆ. ಆ ಹೆಂಡ್ತಿಗೆ ತಿನ್ನಕ್ಕಾಗ್ತಾ, ಆ ಹೆಂಡ್ತಿ ಯಾಕೆ ಯೋಚನೆ ಮಾಡ್ತು, ನಾನಿವಾಗ ಶಾಪ್ಗೆ ಹೋದ್ರೆ ನೂರಾರು ರೂಪಾಯಿ ಸಾವಿರಾರು ರೂಪಾಯಿ ದುಡ್ಡಾಗುತ್ತೆ, ನನ್ನ ಗಂಡನ ಹತ್ರ ದುಡ್ಡಿಲ್ಲ, ಸಾಲ ಮಾಡ್ತಾರೆ, ಸಾಲ ಮಾಡಿದ್ರೆ ನೆಕ್ಸ್ಟ್ ವರ್ಷ ಅವಳಿಗೆ ಸ್ಕೂಲಿಗೆ ಸೇರಿಸ್ಬೇಕು. ಅದು ಮೂರು ವರ್ಷ ಆಯಿತು ಕಂದ, ಮೂರು ವರ್ಷ ಬೆಳೀತು. ಆ ಮಗುಗೆ ನಾನು ಲಕ್ಷ್ಮಿ ಅಂತಲೇ ಹೆಸರಿಡ್ತೀನಿ. ಯಾಕೆ ಗೊತ್ತಾ, ಲಕ್ಷ್ಮಿ ಇದ್ದಂಗೆ ಇದೆ ಮಗು. ಏನು ಕಳೆ ಅಂತೀರಾ ಆ ಮಗು ಮುಖದಲ್ಲಿ, ಲಕ್ಷ್ಮಿ. ಮೂರು ವರ್ಷ ಆಗುತ್ತೆ, ಸ್ಕೂಲಿಗೆ ಸೇರಿಸ್ಬೇಕು, ಒಳ್ಳೆ ಸ್ಕೂಲಿಗೆ ಸೇರ್ಸೋಣ ಮಗುಗೆ ಅಂಥೇಳಿ ಕೂಡಿಡ್ತಾ ಇದ್ರಂತೆ ದುಡ್ಡನ್ನ. ಇವಾಗ ನಾನು ನನ್ನ ಗಂಟ್ಲು ನೋವು, ನಂಗೆ ಹುಷಾರಿಲ್ಲ ಅಂತ ಹೋಗಿ ಶಾಪಿಗೆ ತೋರಿಸಿದ್ರೆ ಕೊನೆಗೆ ಇದಾದರೆ ಏನೋ ದೊಡ್ಡದು ಆಪ್ರೇಷನ್ ಮಾಡಬೇಕು, ಇಲ್ಲ ಅದು ಮಾಡಿಸ್ರು ಇದು ಮಾಡಿಸು ಅಂದರೆ ದುಡ್ಡು ಹೋಗುತ್ತೆ, ದುಡ್ಡು ಖಾಲಿ ಆಗೋಗುತ್ತೆ. ಅದಕ್ಕೆ ಹೆಂಗಸು ಬೇಡ, ನನಗೇನೂ ಆಗಿಲ್ಲ ನನಗೇನೂ ಆಗಿಲ್ಲ ಅಂತೇಳೋದಂತೆ. ಗೊತ್ತಿಲ್ಲದೆ ಗೊತ್ತಿಲ್ಲದೆ ಹೋಗಿ ನಾಟಿ ವೈದ್ಯರು ಇರ್ತಾರಲ್ಲ ಹಳ್ಳಿ ಕಡೆ, ನಾಡಿ ಪರೀಕ್ಷೆ ಮಾಡೋರು, ಅವ್ರ ಹತ್ರ ಹೋಗೋದಂತೆ, ಏನೋ ತನ್ನುಗೋದಂತೆ. ಅವ್ರು ಹೇಳಿದ್ರು, ಮನೆ ಅಕ್ಕಪಕ್ಕ ಹೇಳ್ತಾರಲ್ಲ ಗಂಟ್ಲು ನೋವಾ, ಆ ಕಷಾಯ ಶುಂಠಿ ಕಷಾಯ ಮಾಡು, ಮೆಣಸು ಕಷಾಯ ಮಾಡು, ಹಿಂಗೆ ಮಾಡ್ಕೊಂಡು ಕುಡಿಯೋದಂತೆ. ಆ ಮಟ್ಟಿಗೆ ಆ ಕುಡ್ದಿದ್ದು ಅಷ್ಟು ಸ್ವಲ್ಪ ಹೊತ್ತು ಸರಿ ಇರೋದಂತೆ. ಕೊನೆಗೆ ಆಗಲೇ ಇಲ್ವಂತೆ. ಒಂದು ಒಂದೂವರೆ ವರ್ಷ ಆಯಿತು ಇದು ಶುರುವಾಗಿ. ತುಂಬ ಸಣ್ಣ ಆಗಕ್ಕೆ ಬಂತಂತೆ ಹೆಂಗಸು, ತುಂಬ ಅಂದರೆ ತುಂಬ ಸಣ್ಣ ಆಗೋದ್ರಂತೆ. ಕೊನೆಗೆ ಇವರು ತಡಿಯೋಕ್ಕಾಗದೆ ಅದ್ರ ಮಧ್ಯ ಅತ್ತೆ ಸೊಸೆಗೆ ಜಗಳ, ಅತ್ತೆ ಸೊಸೆಗೆ ಜಗಳ. ಇವ್ರು ಹೋಗಿ ಅಮ್ಮನ ಹತ್ರ ದುಡ್ಡು ಕೇಳಿದ್ದಾರೆ, ನನ್ನ ಹೆಂಡ್ತಿ ಯಾಕೋ ಹಿಂಗೆ ಊಟ ಮಾಡ್ತಾ ಇಲ್ಲ, ಊಟ ಹೋಗ್ತಾ ಇಲ್ಲ ಅವಳಿಗೆ, ನನಗೆ ಸ್ವಲ್ಪ ದುಡ್ಡು ಕೊಡು ಅಂತ ಕೇಳಿದ್ದಕ್ಕೆ ಅಮ್ಮನ ಹತ್ರನೇ ಎಲ್ಲ ಆಡಳಿತ ಇರೋದು, ಆ ಗಂಡಸಿದಾರಲ್ಲ ಅವ್ರ ಅಮ್ಮನ ಹತ್ರ ಆಡಳಿತ ಎಲ್ಲ.
ದುಡ್ಡು ಕಾಸೆಲ್ಲ ಅವ್ರ ಹತ್ರ. ಇವರೇನೋ ಸಣ್ಣದೇನೋ ವ್ಯಾಪಾರ ಮಾಡ್ಕೊಂಡಿರೋದು, ಅವತ್ತು ಬರೋದು ಅವತ್ತಿಗೆ ಸರಿಯಾಗೋಗುತ್ತೆ ಅವ್ರ ಸಂಸಾರ. ಸಾಲನೂ ಇಲ್ಲ, ಈ ಕಡೆ ಉಳಿಸಿರೋದು ಏನೂ ಇಲ್ಲ, ಅವ್ರ ಸಂಸಾರ ಆ ಥರ ನಡ್ಕೊಂಡು ಹೋಗ್ತಿತ್ತು. ಅಮ್ಮನ ಹತ್ರ ದುಡ್ಡು ಕೇಳಿದ್ದಕ್ಕೆ ಅಮ್ಮ ಮ ಒಂದು ರೂಪಾಯಿನೂ ದುಡ್ಡು ಕೊಡಲ್ಲ ನಾನು ಅಂತೇಳಿ ಜಗಳ ಆಗಿ, ಅತ್ತೆ ಸೊಸೆಗೂ ಜಗಳ ಆಗಿ, ಸೊಸೆನ ಚೆನ್ನಾಗಿ ನೋಡ್ಕೊತಾ ಇರಲಿಲ್ಲ. ಇವಳು ಊಟ ಸೇರ್ತಾ ಇಲ್ಲ ಆ ಹೆಂಗ್ಸ್ಗೆ, ಊಟ ಸೇರ್ತಿಲ್ಲ, ಕೆಲಸ ಮಾಡೋಕ್ಕಾಗಲ್ಲ, ಸುಸ್ತು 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 ಅಂತ ಮಲಗಿದ್ರೆ ಜಗಳ ಜಗಳ ಅಂತೆ. ಇವ್ರಿಗೆ ಆ ಗಂಡಸ್ಗೆ ಅಮ್ಮನ ಪರವಾಗಿ ಮಾತಾಡ್ತಾರ, ಹೆಂಡ್ತಿ ಪರವಾಗಿ ನೋಡ್ತಾರ. ಹೆಂಡ್ತಿ ಹಂಗಾಗೋಗಿದ್ದಾಳಂತೆ, ನೋಡೋಕ್ಕಾಗಲ್ವಂತೆ, ಆ ಥರ ಆಗೋಗಿದ್ದಾಳೆ. ಕೊನೆಗೆ ಏನು ಮಾಡಿದ್ದಾರೆ ಇವ್ರು, ಅಮ್ಮನ ಹತ್ರನೇ ಜಗಳ ಆಡೋಕ್ಕೆ ಶುರು ಮಾಡಿದ್ರಂತೆ. ಜಗಳ ಆಡಿದಕ್ಕೆ ನನ್ನ ಮಗನಿಗೆ ನೀನು ಹೇಳ್ಕೊಟ್ಟು ನನ್ನ ಹತ್ರ ಜಗಳ ಮಾಡಿಸ್ತಾ ಇದ್ದೀಯಾ ಅಂತ ದಿನಾ ಜಗಳ ಅಂತೆ. ಆ ಹೆಂಗ್ಸ್ ಏನು ಮಾಡ್ತು, ನೋಡೋಕ್ಕಾಗದೆ ನನಗಿಲ್ಲಿ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ, ನನಗೆ ಜಗಳ ಆಗುತ್ತೆ ಮನೇಲಿ ಅಂತೇಳ್ಬಿಟ್ಟು ಅಮ್ಮನ ಮನೆಗೆ ಹೊರಟೋದ್ರು. ಮಗುನ ಕರ್ಕೊಂಡು ಅಮ್ಮನ ಮನೆಗೆ ಹೊರಟೋಯ್ತು ಆ ಹೆಂಗಸು. ಅಲ್ಲಾದರೂ ಸ್ವಲ್ಪ ನಾನು ರೆಸ್ಟಲ್ಲಿ ಇರ್ಬೋದು ಅಂತೇಳಿ. ಈ ಗಂಡಸ್ಗೆ ಅವರಮ್ಮ ಒಂದು ಅಡುಗೆ ಮಾಡಾಕ್ತಾ ಇರ್ಲಿಲ್ವಂತೆ. ಈ ಗಂಡಸೇ ಮಾಡ್ಕೊಂಡು ತಿನ್ನಬೇಕು, ತೊಳೆಯೋದು ಮಾಡೋದು ಏನು ಸಪ್ರೇಟಾಗಿ ಏನು ಮಾಡಬೇಕು ಇವರೇ ಮಾಡ್ಕೊಂಡು ತಿನ್ನಬೇಕು. ಎಂತೆಂಥ ಅಮ್ಮ ಇರ್ತಾರೆ. ಅಮ್ಮ ಯಾ ಮಕ್ಕಳು ಕೆಟ್ಟೋರಾದರೂ ಅಮ್ಮ ಕೆಟ್ಟೋರಿಲ್ಲ ಅಂತ ಅಂತಾರೆ, ಆದರೆ ಇಲ್ಲಿ ಅಮ್ಮನೂ ಕೆಟ್ಟೋರು. ಕೊನೆಗೆ ಒಂದು ಇವರು ಯಾಕೋ ಆಗ್ತಾ ಇಲ್ಲ ಅವ್ರಿಗೆ, ಕೊನೆಗೆ ಒಂದು ಲೋಟ ನೀರು ಕುಡಿಯೋಕ್ಕಾಗ್ತಾ ಇರ್ಲಿಲ್ವಂತೆ ಆ ಹೆಂಗ್ಸಿಗೆ. ಕೊನೆಗೆ ಇವರು ಹೋಗಿ ದೊಡ್ಡ ಹಾಸ್ಪಿಟ್ಲಿಗೆ ಹೋಗಿ ತೋರಿಸಿದ್ರೆ ಆ ಹೆಂಗ್ಸ್ಗೆ ಕ್ಯಾನ್ಸರು, ಗಂಟ್ಲು ಕ್ಯಾನ್ಸರ್ ಬಂದ್ಬಿಟ್ಟಿದೆ. ಗಂಟ್ಲು ಕ್ಯಾನ್ಸರ್ ಬಂದು ಒಂದು ತೊಟ್ಟು ನೀರು ಹೋಗ್ತಾ ಇಲ್ಲ. ಕೊನೆಗೆ ಯಾವುದೋ ಸ್ಕ್ಯಾನಿಂಗ್ ಅವು ಇವು ಅಂತೆಲ್ಲ ಟೆಸ್ಟ್ ಮಾಡಿಸೋ ಅಷ್ಟೊತ್ತಿಗೆ ಅದು ಶ್ವಾಸಕೋಶಕ್ಕೂ ಹೋಗ್ಬಿಟ್ಟಿದೆ, ಕ್ಯಾನ್ಸರ್ ಹೋಗ್ಬಿಟ್ಟಿದೆ, ಬದುಕಕ್ಕೆ ಆಗಲ್ಲ ಅಂತ ಹೇಳಿದ್ರಂತೆ. ಕೊನೆಗೆ ಒಕ್ಕಳತ್ರ ಫೋಟೋ ಎಲ್ಲ ಕಳಿಸಿದ್ದಾರೆ ನನಗವರು. ಒಕ್ಕಳತ್ರ ತೂತ್ ಮಾಡಿ ಪೈಪ್ ಹಾಕಿ ಅಲ್ಲಿಂದ ಗಂಜಿ ಕೊಡೋಕ್ಕೆ ಶುರು ಮಾಡಿದ್ರಂತೆ. ಗಂಜಿ ಕೊಡೋಕ್ಕೆ ಶುರು ಮಾಡಿದ್ದಾರೆ. ಇದು ಪಾಪ ಮೂರು ವರ್ಷದ ಕಂದ ಲಕ್ಷ್ಮಿ, ನಾನಿಟ್ಟಿರೋ ಹೆಸರು ಲಕ್ಷ್ಮಿ, ಮೂರು ವರ್ಷದ ಕಂದ. ಆ ಕಂದ ದಿನಾ ಕೇಳುತ್ತಂತೆ ಅಮ್ಮ ಬೇಕು ಅಮ್ಮ ಬೇಕು ಅಂತ. ಆ ಗಂಡಸು ಮಗುನ್ ನೋಡ್ಕೊಳುತ್ತಾ ಹೆಂಡ್ತಿ ನೋಡ್ಕೊಳುತ್ತಾ? ಕೊನೆಗೆ ಮಗುನ ಒಂದು ದಿವಸನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಲಿಲ್ವಂತೆ, ಅಮ್ಮ ಆ ಪರಿಸ್ಥಿತಿಲಿರೋದು ನೋಡೋದು ಬೇಡ ಅಂತೇಳಿ. ಕೊನೆಗೆ ಡಾಕ್ಟ್ರ್ ಅಂದ್ರಂತೆ, ಆಗಲ್ಲ ನೀವು ಮನೆಗೆ ಕರ್ಕೊಂಡು ಹೋಗ್ಬಿಡಿ ಅಂತಾರಂತೆ. ಆಮೇಲೆ ಆಪ್ರೇಷನ್ ಮಾಡಿದ್ರು ಉಳಿಯಲ್ಲ ಅಂದ್ರಂತೆ. ಆಪ್ರೇಷನ್ ಮಾಡಿದ್ರು ಹದಿನೈದು ಇಪ್ಪತ್ತು ಲಕ್ಷ ಏನೋ ಬೇಕು ಅಂದ್ರಂತೆ. ಕೊನೆಗೆ ಆಗಲ್ಲ, ಅಷ್ಟು ಕೂಡ್ಸಿಡೋ ಅಷ್ಟು ಪಾಪ ಇಲ್ಲ. ಈ ಗಂಡಸು ಆದರೂ ಆಪ್ರೇಷನ್ ಮಾಡಿಸ್ಬೇಕು ಅಂತ ಕೂಡ್ಸಿಡ್ತಾ ಇತ್ತಂತೆ. ಎಷ್ಟಂತ ಕೂಡ್ಸಿಡುತ್ತೆ, ಏನು ಒಂದು ರೂಪಾಯಿನ ಎರಡು ರೂಪಾಯಿನ? ಕೊನೆಗೆ ನೋಡಿದ್ರೆ ಆ ಹೆಂಗಸು ಮ ಅಂತ ಕನ್ಯಾದಾನ ಮಾಡಬೇಕು ಅಂತ ಅಂದ್ಕೊಂಡಿರೋ ಮಗುನೂ ಬಿಟ್ಟು ಗಂಡನ್ನು ಬಿಟ್ಟು ಸತ್ತೋಯ್ತು ಹೆಂಗಸು. ಸತ್ತೋದ್ರೆ ಮಗುಗೆ ಮುಖ ತೋರಿಸಿದ್ರೆ ಮುಖ ತೋರಿಸ್ಲೇಬೇಕು, ಯಾಕಂದ್ರೆ ನಾಳೆ ಅಮ್ಮನ ಮುಖ ಸಿಗಲ್ಲ. ಮಗುನ ತೋರಿಸೋ ಮುಖ ತೋರಿಸೋದಕ್ಕೆ ಇದು ಮಾಡಿದ್ರಂತೆ, ಮುಖ ಎಲ್ಲ ಕವರ್ ಮಾಡಿ ತೋರಿಸಿದಂತೆ. ಯಾಕಂದರೆ ಆ ಹೆಂಗಸು ನರಳಿ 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 ಊಟ ಇಲ್ಲ, ತಿಂಡಿ ಇಲ್ಲ, ಏನು ನೀರು ಗಂಜಿ ಹೋಗದೆ ನರಳಿ ನರಳಿ ಸತ್ತಿರೋದು, ಮುಖ ಒಂಥರ ಆಗೋಗಿತ್ತಂತೆ. ಕೊನೆಗೆ ಮಗು ಮುಖ ನೋಡಿದ್ರೆ ಈ ಅಮ್ಮ ಏನು ಹಿಂಗಾಗೋಯ್ತ, ಅಮ್ಮ ಪುಟ್ಟ ಕಂದ ಅದು, ಅದಕ್ಕೆಲ್ಲಿ ಏನಾಗುತ್ತೋ ಅಂತೇಳಿ ಅವ್ರು ಏನು ಮಾಡಿದ್ದಾರೆ, ಮುಖನೆಲ್ಲ ಕವರ್ ಮಾಡಿ ತೋರಿಸಿದ್ರಂತೆ. ಇದು ನಡೆದಿರೋದು ನಾಲ್ಕು ವರ್ಷದ ಹಿಂದಿನ ಕತೆ. ಆ ಮಗುಗೆ ಇವಾಗ ಏಳು ವರ್ಷ. ಆ ಮಗುನ ಯಾರು ನೋಡ್ಕೊಳ್ತಾ ಇದ್ದಾರೆ? ಆ ಸತ್ತೋಯ್ತಲ್ಲ ಹೆಂಗಸು, ಅವ್ರ ಅಕ್ಕನ ಮಗಳು ನೋಡ್ಕೊತಾ ಇದ್ದಾಳೆ. ಅಪ್ಪ ಒಂದು ಕಡೆ ಇರೋದು, ಮಗಳು ಒಂದು ಕಡೆ ಇರೋದು. ಯಾಕಂದ್ರೆ ಆ ಅಪ್ಪನಿಗೆ ಶುಗರು ಬಿ ಪಿ, ಯೋಚನೆ ಮಾಡಿ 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 ಶುಗರು ಬಿ ಪಿ ಬಂದ್ಬಿಟ್ಟಿದೆ ಆ ಹೆಂಗ್ಸ್. ಆ ಊರಿಗೆ ಮೂವತ್ತೇಳು ವರ್ಷ ಅಂತೆ ಗಂಡಸ್ಗೆ, ಮೂವತ್ತೇಳು ಮೂವತ್ತೇಳು ವರ್ಷಕ್ಕೆ ಶುಗರು ಬಿ ಪಿ ಬಂದಿದೆ. ತಾನೇ ಇವಾಗಲೂ ಅಷ್ಟೇ ಅಮ್ಮ ಪಕ್ಕದಲ್ಲೇ ಇದ್ದಾರೆ, ಒಂದು ತುತ್ತು ಬೇಯಿಸಿರೋದು ಕೊಡಲ್ವಂತೆ. ಇವರೇ ಬೇಯಿಸ್ಕೊಂಡು ತಿನ್ನಬೇಕು, ಇವರೇ ಅಡುಗೆ ಮಾಡ್ಕೊಬೇಕು, ಇವ್ರದ್ದೇ ಹುಷಾರಿಲ್ಲದೆ ನೋಡ್ಕೊಳ್ಬೇಕು. ನನಗೆ ಅಮ್ಮ, ನನಗೆ ಬಿಸಿಲಿಗೂ ಅದಕ್ಕೂ ತುಂಬ ಸುಸ್ತಾಗುತ್ತಮ್ಮ, ನನ್ನ ಕೈಲಿ ಆಗ್ತಾನೇ ಇಲ್ಲ, ನಾನು ಸತ್ತೋದ್ರೆ ಕಂದನ್ ಯಾರಮ್ಮ ನೋಡ್ಕೊಳ್ತಾರೆ ಅಂತ ಹೇಳ ಹೇಳಿದ್ರು. ಆ ಮಗು ಫೋಟೋ ಕಳಿಸಿದ್ದಾರೆ, ಅವ್ರ ಹೆಂಡತಿ ಫೋಟೋಗಳು ಕಳಿಸಿದ್ದಾರೆ. ಆ ಹೊಟ್ಟೆ ಹತ್ರ ಒಕ್ಕಳಿಂದ ಪೈಪ್ ಹಾಕಿರೋದು, ಅವ್ರ ಹೆಂಡತಿ ಏನು ಕಳ್ಕಳೆ ಆಗಿದೆ ಅಲ್ಲ, ಮಗುನ ಕನ್ಯಾದಾನ ಮಾಡಿಕೊಡ್ಬೇಕು ಅಂತ ಎಷ್ಟು ಆಸೆ ಇಟ್ಕೊಂಡು ದೇವ್ರ ಹತ್ರ ಎಲ್ಲ ಬೇಡ್ಕೊಂಡು ಹೆಣ್ಮಗು ಹುಡ್ತು. ಇವಾಗ ನನಗೆ ನಿಜವಾಗ್ಲೂ ಅವ್ರ ಕತೆ ಹೇಳಿದ್ರು, ನನಗೆ ನಿಜವಾಗ್ಲೂ ಏನು ಹೇಳಬೇಕು ಅಂತಾನೆ ಗೊತ್ತಿಲ್ಲ ತುಂಬ ನನಗೆ. ಅದಕ್ಕೆ ನಾನು ಹೇಳ್ತಿರೋದು, ದಯವಿಟ್ಟು ಏನಾದರೂ ಒಂದು ಸಣ್ಣ ಪುಟ್ಟ ನೆಗಡಿ ಕೆಮ್ಮು ಅಂಥವು ಏನಾದರೂ ಬಂತು ಅಂದರೆ ದಯವಿಟ್ಟು ಹೆಣ್ಮಕ್ಳು ಮನೇಲಿ ಹೇಳಿ. ಯಾಕಂದರೆ ಸಣ್ಣದ್ದು ಉಗ್ರಲ್ಲಿ ಹೋಗೋದನ್ನ ಕೊಡ್ಲಿ ತೊಗೊಂಡ್ರು ಅಂತ ಒಂದು ಗಾದೆ ಮಾತಿದೆ. ಉಗ್ರಲ್ಲಿ ಹೋಗೋದನ್ನ ಕೊಡ್ಲಿ ತೊಗೊಳೋದು ಯಾಕೆ? ಆ ಹೆಂಗಸು ಒಂದೂವರೆ ವರ್ಷ ಆಯಿತು, ಆ ಫಸ್ಟೇ ಸ್ಟಾರ್ಟಿಂಗು ಹೋಗಿ ಒಂಚೂರು ತೋರಿಸ್ಕೊಂಡಿದ್ದಿದ್ರೆ ಇಷ್ಟ ಆಗ್ತಾ ಇರಲಿಲ್ಲ, ಮಗು ಅನಾಥೆ ಆಗ್ತಾ ಇರಲಿಲ್ಲ, ಆಯಪ್ಪ ಅನಾಥ ಆಗ್ತಾ ಇರಲಿಲ್ಲ. ನಿಮಗೆ ಅವರು ಅಮ್ಮ ಅಮ್ಮ ಅಂತ ಮಾತಾಡ್ತಾ ಇದ್ದಾಗ ಎಷ್ಟು ಬೇಜಾರಾಯ್ತು ಅಂತ ಅಂದರೆ, ಹಿಂಗೂ ಇರ್ತಾರ ಪ್ರಪಂಚ. ಅವ್ರ ಅಮ್ಮ ಹೋಗ್ಲಿ ಇವಾಗಾದರೂ ಸೊಸೆ ಕಳ್ಕೊಂಡ್ರು, ಗಟ್ಟಿಗಿದೆ ಅಂತೆ ಹೆಂಗಸು, ಅಜ್ಜಿ ಗಟ್ಟಿಗಿದ್ದಾರಂತೆ. ಹೋಗನ ಹತ್ರ ಇಟ್ಕೊಂಡು, ಲಕ್ಷ್ಮಿನ ಹತ್ರ ಇಟ್ಕೊಂಡು, ಅಪ್ಪ ಮಗಳು ಒಂದು ಕಡೆ ಇರಪ್ಪ, ನನ್ನ ಕೈಯಲ್ಲಾಗಿದ್ದು ನಾನು ಬೇಯಿಸ್ಕೊಡ್ತೀನಿ ಅಂತ ಹೇಳ್ಬೋದಲ್ವಾ? ಹೇಳ್ತಾರೆ, ದಿನ ವೀಡಿಯೋ ಕಾಲ್ ಮಾಡ್ತೀನಮ್ಮ, ನಾನು ಉಸ್ರಮ್ಮ ಅವಳು ಅಂತ ಅಂದರು. ಎಷ್ಟು ಬೇಜಾರಾಯ್ತು ಅಂದರೆ, ನಿಜವಾಗ್ಲೂ ಹೇಳ್ತೀನಿ, ಇದು ಕಟ್ಟು ಕತೆ ಅಲ್ಲ, ನಾನೇ ಸೃಷ್ಟಿ. ಎಲ್ಲರೂ ಹೇಳ್ತಾರೆ ಹತ್ಕೊಂಡು ವೀಡಿಯೋ ಮಾಡ್ತಾರೆ ಅಂತ. ಈ ಕತೆ ಕೇಳಬೇಕಾದ್ರೆ ಅಳು ಬರದೇ ಇರುತ್ತಾ? ಯೋಚನೆ ಮಾಡಿ. ಅವರು ತುಂಬ ನಮಗೆ ಬೇಕಾದವರು. ಅವ್ರ ಹೆಸರು ಹೇಳ್ಬೇಡಿ ಅಂದಿದ್ದಾರೆ, ನಾನು ಹೆಸರು ಹೇಳಲ್ಲ. ಇಷ್ಟು ನನಗೆ ಏನು ಹೇಳ್ಬೇಕಂತ ಗೊತ್ತಿಲ್ಲ. ದಯವಿಟ್ಟು ಅಮ್ಮದಿರೋ ಅಮ್ಮ ಆಗಿರೋರು ಸ್ವಲ್ಪ ಹೆಣ್ಣು ಮಕ್ಕಳನ್ನ, ಸೊಸೆದಿರ್ನ ನಿಮ್ಮ ಮಕ್ಕಳು ಅಂತ ನೋಡ್ಕೊಳ್ಳಿ, ಬೇರೆ ಮಾಡಬೇಡಿ. ಆಮೇಲೆ ಸೊಸೆದಿರು ಅಷ್ಟೇ, ಅಮ್ಮನ್ನ ನಿಮ್ಮ ಸೊಸೆದಿರು ಅಷ್ಟೇ, ಅತ್ತೆನ ಅಮ್ಮ ಅಂತ ತಿಳ್ಕೊಳ್ಳಿ. ಯಾಕಂದರೆ ನಿಮ್ಮ ಅಮ್ಮನ ಮನೆ ಎಲ್ಲೋ ದೂರ ಇರುತ್ತೆ, ಅತ್ತೆನೇ ಅಮ್ಮ ಅಂತ ತಿಳ್ಕೊಳ್ಳಿ. ನೀವು ಅಷ್ಟೇ ಅತ್ತೆದಿರಾಗಿರೋರು ಮಗಳನ್ನ ಎಲ್ಲೋ ಮಗಳು ದೂರ ಮದುವೆ ಮಾಡಿಕೊಟ್ಟಿರ್ತೀರ, ಸೊಸೆನೇ ಮಗಳಂತ ತಿಳ್ಕೊಳ್ಳಿ. ನಿಮ್ಮ ಕಷ್ಟಕ್ಕೆ ಅವರಾಗ್ರಿ, ಅವ್ರ ಕಷ್ಟಕ್ಕೆ ಇವರಾಗ್ರಿ. ನಿಜವಾಗ್ಲೂ ನನಗೆ ಆ ತಾಯಿಯಾದವರು ಒಂದು ಚೂರು ಅರ್ಥ ಮಾಡ್ಕೊಂಡಿದ್ದಿದ್ರೆ ಆ ಹೆಂಡ್ತಿ ಇಲ್ಲೇ ಇರೋರು ಸಾಯೋವರೆಗೂ, ಗಂಡ ಸಾಯೋ ಟೈಮಲ್ಲಿ ಗಂಡ ಹೆಂಡ್ತಿ ಚೆನ್ನಾಗಿರೋರೋ ಏನೋ. ಅವ್ರಿಲ್ಲ ಆಗಲ್ಲ ಅಂತ ಅಲ್ಲೋದ್ರು, ಈ ಅಪ್ಪ ಇಲ್ಲಿ. ಮತ್ತೆ ಇವಾಗ ಆ ಮಗುನಾದ್ರೂ ಒಂದು ಕರ್ಕೊಂಡು ಬಂದು ಇಟ್ಕೊಂಡಿದ್ದಿದ್ರೆ ಆ ಯಪ್ಪ ಎಷ್ಟೋ ಖುಷಿಯಿಂದ ಇರೋರೋ ಏನೋ. ಮಗು ಒಂದ್ ಕಡೆ, ಆ ಯಪ್ಪ ಒಂದ್ ಕಡೆ. ನನಗಿಷ್ಟು ಹೇಳಿದ್ರು, ಅಮ್ಮ ಮುಂದೆ ಏನ್ ಏನಾಗುತ್ತೆ ಅಂತ ನನಗೆ ಗೊತ್ತಿಲ್ಲ ಅಮ್ಮ ಅಂತ ಅಂದ್ರು. ನನ್ಗೇನು ಹೇಳ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ ನನಗೆ. ನಾನೊಂದು ಹೇಳ್ತೀನಿ, ನನಗೆ ಇಂಥ ಕತೆ ಎಲ್ಲ ಹೇಳ್ಬೇಕಾದ್ರೆ ಎಷ್ಟು ಅನ್ಕೊಳ್ತೀನಿ, ಅಳಬಾರ್ದು, ಗಟ್ಟಿ ಧೈರ್ಯ ಮಾಡಿ ಹೇಳ್ಬೇಕಂದ್ರೆ ಕೆಲವೊಂದು ತಡ್ಕೊಳಕ್ಕಾಗಲ್ಲ. ಅದಕ್ಕೆ ನಾನು ಹತ್ಕೊಂಡು ವೈರಲ್ ಆಗಲಿ ವಿಡಿಯೋ ಅಂತ ನಾನು ಅಳ್ತಿಲ್ಲ. ನನ್ಗೆ ಅವ್ರ ಕತೆ ಕೇಳಿ ಅಳು ಬಂತು, ಅದಕ್ಕೋಸ್ಕರ ನನ್ಗೆ ಅಳು ಬಂತು. ನಾನು ಯಾವುದೇ ಆಗಲಿ ವಿಡಿಯೋ ವೈರಲ್ ಆಗಲಿ ಅಂತ ನಾನು ಹತ್ಕೊಂಡು, ವಿಡಿಯೋ ಇಷ್ಟ ಇದ್ದರೆ ಫುಲ್ಲು ನೋಡಿ, ಇಷ್ಟ ಇಲ್ಲ ಅಂತ ಅಂದರೆ ನೋಡಬೇಡಿ, ಯಾರೂ ನೋಡಬೇಡಿ. ನನ್ಗೆ ಅವ್ರ ಕತೆ ಹೇಳಬೇಕಿತ್ತು, ನನಗೆ ಹೇಳ್ತಾ ಇದ್ದೀನಿ. ಏನಾದರೂ ತಪ್ಪಿದ್ರೆ ಕ್ಷಮಿಸಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you.